ಸಾಕಷ್ಟು ವಾಹನಗಳು ರೋಡಲ್ಲಿ ಆಲ್ರೆಡಿ ಇದೆ, ರೋಡ್ಗಳು ಸರಿ ಇಲ್ಲ, ರಸ್ತೆ ಅಪಘಾತಗಳು ದಿನದಿಂದ ದಿನಕ್ಕೆ ಅದರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸಾಕಷ್ಟು ಕಾರಣಗಳು ನಾವು ವೈಜ್ಞಾನಿಕ ಕಾರಣಗಳನ್ನು ಕೊಡಬಹುದು, ಆದರೆ ಜ್ಯೋತಿಷ್ಯ ಅದರದ್ದೇ ಆದಂತಹ ಕಾರಣವನ್ನು ಪರಿಹಾರವನ್ನು ಕೂಡ ಹೇಳುತ್ತೆ. ರಸ್ತೆ ಅಪಘಾತದಿಂದ ತಪ್ಪಿಸಿಕೊಳ್ಳೋದಕ್ಕೆ ಜ್ಯೋತಿಷ್ಯದಲ್ಲಿ ಏನೆಲ್ಲ ಪರಿಹಾರಗಳಿದೆ?
ಮೊದಲಿಗೆ ಒಂದಷ್ಟು ಮುನ್ನೆಚ್ಚರಿಕೆಗಳನ್ನು ನಾವು ತೆಗೆದುಕೋಬೇಕು. ಇವತ್ತು ವಾಹನವನ್ನು ಖರೀದಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಮಗೆ ಯಾವ ಬಣ್ಣ ಹಾಗೆ ಬರುತ್ತೆ ಬಹಳ ಮುಖ್ಯವಾಗಿ, ಮತ್ತು ನಂಬರ್ ಅದು ನಿಮಗೆ ಎಷ್ಟು ಫಲಗಳನ್ನು ಕೊಡುತ್ತೆ ಅಂತ. ಇವಾಗ ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಗೆ ಕುಜ ಅಧಿಪತಿ ಆಗಿರ್ತಾನೆ. ಯಾವುದೇ ಕಾರಣಕ್ಕೂ ಕುಜನಿಗೆ ಎಂಟನೇ ಸಂಖ್ಯೆ ಮತ್ತು ಐದನೇ ಸಂಖ್ಯೆ ಆಗೋದೇ ಇಲ್ಲ. ಈ ನಾಲ್ಕು ಡಿಜಿಟಲ್ ಏನು ಬರುತ್ತೆ ಆ ಗಾಡಿ ನಂಬರು ಎಂಟು ಐದು ಇತ್ತು ಅಂದರೆ ಪದೇ ಪದೇ ಅಪಘಾತಗಳಾಗ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡಬೇಕು. ಮತ್ತು ಅವ್ರಿಗೆ ಯಾವುದೇ ಕಾರಣಕ್ಕೂ ಹಸಿರು ಮತ್ತು ಅದ್ರ ಜೊತೆಗೆ ನೀಲಿ ಕಪ್ಪು ಆಗೋದೇ ಇಲ್ಲ. ಸೊ ಯಾರು ಎಂಟು ಸಂಖ್ಯೆ ಬರುವಂಥದ್ದು ಈ ಮೇಷ ಅಥವಾ ವೃಶ್ಚಿಕ ರಾಶಿಯವರು ಗಾಡಿಯನ್ನು ತೆಗೆದುಕೊತಾರೆ. ಯಾರು ಒಮ್ ಅವರಿಗೆ ಎಂಟು ಅಥವಾ ಐದು ಬರುವಂಥದ್ದಾಗಲಿ ಅಥವಾ ಕಪ್ಪು ಬಣ್ಣ ಅಥವಾ ನೀಲಿ ಬಣ್ಣದ ತಗೊಂಡ್ರೆ ಅವರಿಗೆ ಪದೇ ಪದೇ ಅಪಘಾತಗಳಾಗ್ತಾ ಇರುತ್ತೆ. ಇದು ಬಣ್ಣಗಳ ವಿಚಾರದಲ್ಲಿ. ಅಂದರೆ ಮೇಷ ವೃಶ್ಚಿಕ ರಾಶಿ ಒಂದೇ ಅಲ್ಲ, ವೃಷಭ ತುಲ ಆಗಬಹುದು, ಮಿಥುನ ಕನ್ಯಾ ಆಗಬಹುದು, ಕರ್ಕಾಟಕ ಸಿಂಹ ಆಗಬಹುದು. ಅವರಿಗೆ ಒಂದಷ್ಟು ನಂಬರ್ಗಳು ಅಂತ ಬರುತ್ತೆ, ಒಂದಷ್ಟು ಶುಭ ಸಂಖ್ಯೆಗಳು ಅಂತ ಹೇಳ್ತೀವಿ, ಅಶುಭ ಸಂಖ್ಯೆಗಳು ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ವೃಷಭ ತುಲಾ ರಾಶಿಯವರಿಗೆ ತಗೊಳ್ಳೋಣ. ಶುಭ ಸಂಖ್ಯೆಗಳು ಅಂದರೆ ಆರು, ಒಂದಷ್ಟು ಲಕ್ಕಿ ನಂಬರ್ಸ್ ಅಂತ ಹೇಳ್ತೀವಿ. ಐದು ಮತ್ತು ಅದ್ರ ಜೊತೆಗೆ ಎಂಟು ಒಂಬತ್ತು ಹಾಗೆ ಬರುತ್ತೆ. ಆಗೋದೇ ಇಲ್ಲ ಅಂತ ಹೇಳಿದ್ರೆ ಎರಡು ಆಗೋದೇ ಇಲ್ಲ, ಸಂಖ್ಯೆ ಒಂದು ಆಗೋದಿಲ್ಲ. ಸೊ ಇದು ಶುಭ ಸಂಖ್ಯೆಗಳು ಅಶುಭ ಸಂಖ್ಯೆಗಳು ಅಂತ ಹೇಳುತ್ತೆ. ಸೊ ಈ ಥರದ್ದು ಸಂಖ್ಯೆಗಳನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಯಾವ್ದಾಗಿ ಬರುತ್ತೆ ಅಂತ ನೋಡಬೇಕು, ಯಾವ ಬಣ್ಣ ಆಗುತ್ತೆ ಆಗಲ್ಲ ಅಂತ ತಿಳ್ಕೊಬೇಕಾಗುತ್ತೆ. ಸೊ ಇದರಿಂದನೂ ಒಂದಷ್ಟು ಅಪಘಾತಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುತ್ತೆ. ಮತ್ತು ಜ್ಯೋತಿಷ್ಯದಲ್ಲಿ ಒಂದಷ್ಟು ಗ್ರಹಗಳ ಜನನ ಕಾಲದಲ್ಲಿ ಒಂದಷ್ಟು ತೊಂದರೆಗಳು ಆಗುತ್ತೆ. ಸಾಮಾನ್ಯವಾಗಿ ನೋಡಿ, ಅಷ್ಟಮದಲ್ಲಿ ಶನಿ ಇದ್ದು ಶನಿ ದಶ ರವಿಭುಕ್ತಿ ಅಥವಾ ರವಿಭುಕ್ತಿಯಲ್ಲಿ ಶನಿ ಭುಕ್ತಿ ನಡೆಯುವಂಥದ್ದಾಗ್ಬೋದು ರವಿ ದಶೆಯಲ್ಲಿ. ಸೊ ಅಂಥ ಸಂದರ್ಭದಲ್ಲಿ ಪದೇ ಪದೇ ಅಪಘಾತಗಳಾಗ್ತಾ ಇರುತ್ತೆ. ಅಷ್ಟಮ ಶನಿ, ಅರ್ಧಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿಯಲ್ಲಿ ವಾಹನಗಳನ್ನು ಓಡಿಸುವಾಗ ಬಹಳ ಜಾಗೃತೆ ವಹಿಸಬೇಕು. ಅದೇ ಸಂದರ್ಭದಲ್ಲೇ ಅಪಘಾತಗಳಾಗೋದು, ಭಾರೀ ಅಪಘಾತಗಳು. ಯಾಕಂತ ಹೇಳಿದ್ರೆ ಶನಿ ಬಿಟ್ಟೋಗ್ತಾ ಇದ್ದಾನೆ. ಈಗ ನೋಡಿ, ಕುಂಭರಾಶಿಯವರಿಗೆ ಶನಿ ಬಿಟ್ಟೋಗ್ತಾ ಇದ್ದಾನೆ. ಅಂಥ ಸಂದರ್ಭದಲ್ಲಿ ಗಾಡಿಗಳನ್ನು ಓಡಿಸುವಾಗ ಬಹಳ ಹುಷಾರಾಗಿರಬೇಕು. ಈ ಅಷ್ಟಮ ಶನಿ ನಡೀತಾ ಇರುವಂಥದ್ದು ಸಿಂಹರಾಶಿಯವರಿಗೆ. ಸಿಂಹರಾಶಿಯವರು ಬಹಳ ಹುಷಾರಾಗಿರ್ಬೇಕು ಈ ಪ್ರೆಸೆಂಟ್ ಈ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ. ಪಂಚಮ ಶನಿ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಅಂದರೆ ಸುಮ್ಮನೆ ಟೆನ್ಷನ್ ತಗೊಂಡು ಗಾಡಿ ಓಡಿಸ್ತಾ ಇರ್ತಾರೆ, ತೊಂದರೆ ಮಾಡ್ಕೊಳ್ಳುವಂಥದ್ದು. ಇದೇ ಸಂದರ್ಭದಲ್ಲಿ ಏನಾದರೂ ದಶ ನಡೀತಾ ಇದೆ, ಅವರ ಜಾತಕದಲ್ಲಿ ಅಷ್ಟಮದಲ್ಲಿ ಶನಿ ಇತ್ತು ಅಂತ ಹೇಳಿದ್ರೆ ಅಪಘಾತಗಳು ಖಚಿತವಾಗಿರುತ್ತೆ. ಶನಿಯ ಜೊತೆ ಕುಜನ ಸಂಯೋಗ ಅಷ್ಟಮದಲ್ಲಿ ಅಥವಾ ಆರನೇ ಮನೆಯಲ್ಲಿ ಇತ್ತು ಅಂತ ಹೇಳಿದ್ರೆ ಪದೇ ಪದೇ ಅಪಘಾತಗಳಾಗಿ ಸರ್ಜರಿಗಳಾಗುತ್ತೆ, ಮೂಳೆ ಮುರಿತ, ಅಥವಾ ಇನ್ನೇನೋ ಸರ್ಜರಿ ಆಗಿ ಹೊಡೆತ ಬೀಳುವಂಥದ್ದಿರುತ್ತೆ. ಅದಕ್ಕೆ ಜಾತಕಗಳನ್ನು ಪರಿಶೀಲನೆ ಮಾಡುವಾಗ ಇವೆಲ್ಲವೂ ನೋಡ್ತೀವಿ. ಅಷ್ಟಮ ಸ್ಥಾನ, ಆಯುಷ್ಯ ಸ್ಥಾನ, ಅಪಘಾತಗಳಾಗುವ ಸಂಭವ ಇದೆ, ಶನಿ ಮತ್ತು ಕುಜ ರಾಹು ಕಾರಣ ಆಗಿರ್ತಾರೆ, ಹುಷಾರಾಗಿರಿ ಅಂತ ಜಾತಕದ ಪರಿಶೀಲನೆ ಇರುತ್ತೆ. ಇನ್ನು ವರ್ಷಫಲದಲ್ಲಿ ನಾವು ನೋಡೋಕ್ಕೋದ್ರೆ ಸಾಡೆ ಸಾತ್ ಅನ್ನುವಂಥದ್ದು ಹೊಡೆತ ಬೀಳುತ್ತೆ, ಅದರಿಂದ ಸ್ವಲ್ಪ ಜಾಗೃತವಾಗಿರಬೇಕು. ಮತ್ತು ಒಬ್ಬ ಮನುಷ್ಯನಿಗೆ ಯಾವ ನಂಬರು ಗಾಡಿಯನ್ನು ತೆಗೆದುಕೊಂಡ್ರೆ ಒಳ್ಳೆಯದು, ಯಾವುದು ತೆಗೆದುಕೋಬಾರ್ದು ಅದನ್ನು ತಿಳ್ಕೊಬೇಕು. ಯಾವ ಬಣ್ಣ ಒಳ್ಳೆಯದು, ಯಾವುದು ಸರಿ ಇಲ್ಲ ಗಾಡಿ ತಗೊಳ್ಳುವಾಗ ಅದೊಂದು ನೋಡ್ಕೋಬೇಕಾಗತ್ತೆ. ಮತ್ತು ಅದರ ಜೊತೆಗೆ ಪ್ರಮುಖವಾಗಿ ವಾಹನ ಖರೀದಿ ಮಾಡುವಂಥ ಸಂದರ್ಭದಲ್ಲಿ ದಿನ, ಯಾವ ದಿನ ಖರೀದಿ ಮಾಡೋದು ಸೂಕ್ತ ಅಂತ ಹೇಳ್ತೀವಿ, ಅದನ್ನು ಲೆಕ್ಕಾಚಾರ ಇದೆ. ನೋಡಿ, ಜ್ಯೋತಿಷ್ಯದಲ್ಲಿ ಎಷ್ಟು ನಿಖರವಾಗಿ ಹೇಳ್ಬೋದು. ನಾವು ಈ ಹಿಂದೆ ಭಾರಿ ದೊಡ್ಡ ದೊಡ್ಡ ಅಪಘಾತಗಳಾಗಿರುವಂಥದ್ದು ಒಂದಷ್ಟು ರಸ್ತೆಗಳಲ್ಲಿ ನಾವು ನೋಡಿದಾಗ ಈ ಸಂಖ್ಯೆ ಆರರ ಸಂಖ್ಯೆಯಲ್ಲಿರುವಂಥ ಅಪಘಾತಗಳೇ ಜಾಸ್ತಿ ಇರೋದು. ಡಬಲ್ ಸಿಕ್ಸ್ ಡಬಲ್ ಸಿಕ್ಸ್ ಎಷ್ಟೋ ನಾವು ನೋಡ್ತೀವಿ. ಆರು ಸಂಖ್ಯೆ ಭಾಳ ಜನಕ್ಕೆ ದೊಡ್ಡ ಮಟ್ಟಿಗೆ ಅಪಘಾತಗಳಾಗಿದೆ. ಯಾಕಂದರೆ ಆರು ಬಂದು ಶುಕ್ರನಿಗೆ ಸಂಬಂಧಪಟ್ಟಂಥದ್ದು, ಶುಕ್ರಾಚಾರ್ಯ ಅಂತ ಹೇಳ್ತೀವಿ. ಆ ಸಂಖ್ಯೆಗೆ ಅಧಿದೇವತೆಗಳು, ಪ್ರತಿಧಿ ದೇವತೆಗಳು ಅನ್ನುವಂಥದ್ದು ಇರುತ್ತೆ. ಭಾಳ ಲಕ್ಕಿ ನಂಬರ್ ಅದು ಅಂತ ಕೆಲವು ರಾಶಿಯವರು ತಗೊಂಡ್ಬಿಡ್ತಾರೆ, ಅದು ಆಗೋದಿಲ್ಲ. ಅದು ಅದರಿಂದನೇ ಹೆಚ್ಚು ತೊಂದರೆಗಳು ನಾವು ನಾವು ಗಮನಿಸಬಹುದಾಗಿದೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.